ಮಾತು ಕೇಳುವಲ್ಲ,
ಹ್ಞೂ
ನನ್ನ ಅಂಗಡಿಗೆ ಗಿರಾಕಿ ಬರುವಲ್ಲು
ಹ್ಞೂ
ಅಂತ ಪ್ರಶ್ನೆ ಮಾಡ್ಯಾಳ.
ಹ್ಞೂ
ಕಾಯಿ ಓದು ಕಟ್ಟ್ಯಾರಪ್ಪ.
ಹ್ಞೂ
ಮತ್ತೆ ಇವ್ರು ದುಡ್ಕೋಬೇಕಿಲ್ಲ,
ಹೌದು.
ದುಡಿಮೆ ಆಗ್ಬೇಕು ನನಗೆ.
ಹ್ಞೂ
ದುಡಿಮೆ ಮಾಡಣ ಇವತ್ತ ಹೋಗೋಣಪ್ಪ. ನಾಳಿಂದ
ಹ್ಞೂ
ಗಿರಾಕಿ ಒಂದೊಂದ ಬರುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ
ಮಗನೂ ಮನೆಗೆ ಬರುವಲ್ಲ, ಬರ್ತಾನ ಬರುವಂಗ ಮಾಡ್ತೀನಿ ಅಂತನೂ ಹೇಳೀನಿ.
ಹ್ಞೂ
ನಂಬಣ್ಣ ಹತ್ತೋರ್ ಬೇಡಣ್ಣ.
ಹ್ಞೂ
ನೋಡು,
ಹ್ಞೂ ಪವರ್ ಅದಾವ ಅದ್ರ. ಹೇಳ್ರಿ.
ಆ ಹುಡುಗಿ ಎಬ್ಬಿಸಿ ಬಾ ನೀ.
ಕರ್ಕೊಂಬರ್ರಿ.
ಅವ ನೀವು ಸ್ವಲ್ಪ ಒಟ್ಟ ಏನು ಚೆಲ್ಬಿಡೋದು ಅದ್ರಾಗ ನಿಮಗೆ
ಅಕ್ಕಾರ ಒಂದು ಸ್ವಲ್ಪ ಹಿಂದೆ
ಈ ಹುಡುಗಿ
ಆಧಾರ ಬರ್ತೇವೆ. ಹಾಂ, ಒಟ್ಟ ಒಂದು ಬೀಜ ಇರ್ಬೇಡ. ಪರೀಕ್ಷೆ ಮಾಡೋಣ ಮತ್ತೆ ಎಕ್ಸಾಮ್ ಸರ್ ಹೇಳ್ರಿ ಸರ್. ಸಭಾ ಬಂದಿಂದ್ರಿ ನೀವು ಮುಂದೆ ಮುಂದೆ ಇಲ್ಲಿ ನಿಂದ್ರು.
ಇಲ್ಲಿ ಬಾ.
ಈ ಹುಡುಗಿ
ಹಾಂ
ಹಗಲಿ ಹನ್ನೆರಡು ತಾಸು
ಹ್ಞೂ
ತುಂದು ಬಂದು ಗಪ್ ಚುಪ್
ಅದು ನಿನಗ ಕೊಡ್ತದ, ಯಾಕೆ ಹಂಗೆ ಹೇಳ್ತದ?
ಉರ್ಲ್ ಹಾಕ್ಕೊಳಕ್ ಹೋಗುದು.
ಹಂಗೆ ಮಾಡಬೇಡ್ರಿ ನೋಡ್ತಾರೆ.
ಉರ್ಲ್ ಹಾಕ್ಕೊಂಡದ್ದು ಕೂಡೇ ಆಕಿಗೆ.
ಹಾಂ, ಸುತ್ತ ಹಾಕಿ ಸುತ್ತ ಹಾಕಿಸಿ ಬಿಡಿಸಿ.
ಅದಕ್ಕೆ ಅದು ಬಂದಿಲ್ಲಪ್ಪ ಈಗ,
ಹ್ಞೂ ಮತ್ತೆ ಹೆಂಗ್ರಿ ಅದು?
ಅದು ಬಂದಿಲ್ಲ.
ಹ್ಞೂ
ಆಶೀರ್ವಾದ ಕಾಯಿ ಬರ್ಸ್ಯಾರನ್ನ ಕೇಳ,
ಮನ್ಸಿಗೆ ಅಂದ್ರೆ ಹ್ಞೂ ಹ್ಞೂ
ಅದನ್ನು ಓದ ಕಟ್ಟ.
ಹ್ಞೂ
ಇನ್ನು ಒಂದ್ ತಿಂಗಳಂತೂ ನಾ ಇರುವುದಿಲ್ಲ.
ಹ್ಞೂ
ನನ್ನ ಪ್ರಸಾದ ಒಂದು ತಿಂಗಳ ಮುಂದಲ್ಲ ಅಮಾಸಿ ಮಟನ ಆಕಿಗೆ ಒಂದು ಮಡಿ ಅರಿಬ್ಯಾಗ ಹಾಕಿ ಬಲಗೈ ರಟ್ಟೆ ಕಟ್ಬೇಕು.
ಏನು ಕಟ್ಬೇಕು?
ನನ್ನ ಪ್ರಸಾದ ಕಟ್ಬೇಕಪ್ಪ,
ಪ್ರಸಾದ ಕಟ್ಬೇಕು. ಪ್ರಸಾದ ಹೋಗಿಲ್ಲ, ಬದಲಾಗ ರೊಟ್ಟಿ ಕಟ್ಬೇಕು.
ಕಟ್ಟಬೇಕು.
ಹ್ಞೂ
ಮುಂದಲ ಅಮಾಸಿಗೆ
ಹ್ಞೂ
Hebballi ಅಜ್ಜಗೆ ಹೋಗೋನು ಹೋಗ್ತೀವಿ ಅಂತ ಅನ್ಬಾರ್ದು.
ಕೇಳಾಕತ್ತೀರಿ ಏನ್ ಬೇ ಅದನ್ನ?
ಹ್ಞೂ ಹ್ಞೂ
ಅಜ್ಜ ಏನ್ ಹೇಳ್ದಂಗೆ ಕೇಳ್ತಿರಿಲ್ಲ?
ಕೇಳಾತೀನಿ.
ಹ್ಮ್.
ಆ ಪ್ರಕಾರ ಮಾಡೋದನ್ನ ಅದನ್ನ ಮುಂದೆ ಅಮಾಸಿಗೆ ಇಲ್ಲಿ ನಾ ಬರುವಂಗ ಅದನ್ನ ತಗೊಂಡ್ ಬರ್ತೀನಿ.
ಹ್ಞೂ ಹ್ಞೂ
ಹೆಸರು ಹೊಡಿಬಾರ್ದು.
ಹ್ಞೂ
ಇಲ್ಲಿ ಹೊಕ್ಕಿನ ಅಂತ ಹೇಳ್ಬಾರ್ದು, ದವಾಖಾನಿಗೆ ಅಂತ ಹೇಳ್ಬಾ.
ಹ್ಞೂ
ನಾಳರಂತೆ ಅಮಾಸೆ ಐತೆ ಅಂದ್ರ
ಹ್ಞೂ
ಇವತ್ತರಂತೆ ರಾತ್ರಿ ಆ ಹೆಣ್ಣು ಮಗಳಿಗೆ ಗೊತ್ತಾಗಲ್ಲಂಗ ಮೂರು ಹಾಳ ಆರಿಸಿ ಇಲ್ಲ ಕಟ್ಟಬೇಕು, ಇಲ್ಲ ಅಕ್ಕಿ ಕಿಸೆದಾಗ
ಹ್ಞೂ ಹ್ಞೂ
ಅಂದ್ರೆ ಬರ್ತೈತೆ ಅದು ದೆವ್ವ.
ಹ್ಞೂ
ಇಲ್ಲೇ ಬರುಲ್ಲ.
ಹ್ಞೂ.
ಸ್ವಲ್ಪ ಕೂಡ ಯಾಕಂದ್ರೆ ಬಿಂಕದ ಕಟ್ಟಿ ಕಾರಿನ ಹಳೆ ಭಕ್ತ ಬಂದ ನಂದು.
ಹೇಳ್ರಿ. ಹಾಂ, ಒಂದು ಏನು ಕಮ್ಮಿ ಬೀಳತ್ ನೋಡ್ರಿ, ಅದು ಮತ್ತೆ ಆಶೀರ್ವಾದ ಮಾಡ್ರಿ ಮತ್ತೆ ನಿಮ್ಮ ನಮಸ್ಕಾರ.
ಇಡೀ ಜಗತ್ತಕ್ಕ ಬಂದ ಭಕ್ತರಿಗೆ ಒಂದು ನಂದೊಂದು ಪ್ರಶ್ನೆ ಹೇಳ್ತೀನಿ.
ಹ್ಞೂ
ಯಾವುದೋ ವರ್ಷ, ಯಾವುದೋ ತಿಂಗಳದಾಗ, ಯಾವುದೋ ವಿಷಯದಾಗ ನನಗ ನಡ್ಕೊಂಡು
ಹ್ಞೂ ಹ್ಞೂ
ಪ್ರತಿಪಾನ ಆಗಿಂದ ಯಾರು ನನ್ನ ಮರಿತಾರೆ, ಯಾರ ಮ ನಮ್ಮ ಮನ್ಯಾಗ ನನ್ನ ಬೂದಿ ಇರ್ತೈತಿ,
ಹ್ಞೂ
ಅವ್ರನ್ನ ಒಂದು ನೂರು ವರ್ಷ ಆದ್ರೂ ಮೊದಲ್ನಂಗ ಮತ್ತೆ ಅಡಿ ತಡಿ ತಂದು ಹಾಕವನ ನಾನು, ನನ್ನ ಜಗ ಕರೆಸ್ಕೊಳ್ಳೋಣ ನಾನು. ಒಬ್ರ ಅಂದ್ರೆ ಒಬ್ರಿಗೆ ಎಲ್ಲಿದ
ಹೌದು, ಮನುಷ್ಯ ಬಂದ ಹೇಳ್ರಿ ಮತ್ತೆ.
ಹಂಗಾಗಿದ್ದು ಕರೆ ವರ್ಷ ಕೇಳವನು
ಹೌದು,
ಹತ್ತನ ಮತ್ತ ಯಮಾಸಿಲ್ಲಿ
ಬರ್ತಾರ ಮತ್ತೆ ಹೆಂಗಿದ್ದಂಗೆ ಮಾಡ್ರಿ.
ಆಶೀರ್ವಾದ ಕಾಯಿ ಓದ್ ಕಟ್ಕೊಂಡ
ಹ್ಞೂ
ಮಕ್ಕಂದ್ರೆ ಇವ ನಿಮ್ಮ ಅಜ್ಜ ನಿನ್ನ ಹತ್ರ ಒಂದ ತಿಂಗಳದಾಗ ಎಷ್ಟ್ ಸಲ ಬರ್ತಾನೆ ನಿಮ್ಮ ಊರಿಗೆ, ಮತ್ತಾಗ ಕರ್ಕೊಂಡು ಹೋಗ್ಬೇಕನ್ನೋದು ಇವ್ರಿಗೆ.
ಹ್ಞೂ ಈಗ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಕರ್ಕೊಂಡು ಹೋಗ್ತಾರೆ.
ಇದು ನಾವು ಹೊಡೆದು ಹೇಳಿಂದಪ್ಪ,
ಇಲ್ರಿ ಮತ್ತು ಅವು ಇದನ್ನ ಆಗೋದಿಲ್ಲ, ಇದನ್ನ ಸಿಗೋದಿಲ್ಲ ಅದು.
ಅದು ಆಗಲ್ಲಂಗೈತಿ ಮಾಡ್ಯಾರ.
ಹ್ಞೂ, ಭಾಳ ಮಾಡ್ರಿ ಅವ್ರು.
ಅದನ್ನ ಬಂದೋಬಸ್ತ್ ಮಾಡ್ಕೊಂಡು ಮನಿ ಬಿಬ್ಬಂದ್ ಮಾಡ್ಕೊಂಡ ಕರ್ಕೊಂಡು ಹೋಗಿ ಅಂದ್ರೆ ಎಲ್ಲಾರು ಕಲ್ಯಾಣ ಆಗುವಂಗ ಆಶೀರ್ವಾದ ನಾ ಮಾಡ್ತೀವಿ.
ಹೌದು. ಹ್ಞೂ, ಆಯ್ತು, ಹೇಳೋಣ.
ಗುದ್ನ್ಯಾಗಿ ಹಗ್ಗನ ಹೊಗಿಸಿ ಮತ್ ಮ್ಯಾಗ ಸಾಫ್ ಮಾಡಿದ್ರ ಅದು ಮತ್ತೆ ಗುದ್ದು ಬೀಳುದ.
ಆಯ್ತು,
ಅವ್ರ ಒಪ್ಪಿಗೆ ಐತಿ ಕೇಳ ಮಕ್ಕಂದ್ರ ಇನ್ನ ಮಾತಾಡ್ತಿ.
ಐತಲ್ರಿ ಒಪ್ಪಿಗೆ. ಕರ್ಕೊಂಡು ಹೋಗ್ತೀವಿ.
ಹೌದು ರೀ, ಊರಾಗ ವಿಷಯ ಅಂದಾಗ ಮತ್ತೆ ಹ್ಞೂ ಅನ್ನಬೇಕಾಗತ್ತೆ ನೀವು.
ಆ ಊರನ ವಿಷಯ ನೀವು ಕೇಳಿದ್ದು, ನೀ ಕರ್ಕೊಂಬಂದು ನಿಮ್ಮ ಊರು ಬಂದ ಭಕ್ತರಿಗೆ ಒಬ್ಬರಿಗಾರ ನಾ ಸುಳ್ಳು ಬಿದ್ದೀನ?
ಹ್ಞೂ. ಇಲ್ಲ, ನಾನೆಲ್ಲ ಕೆಲಸ
ಒಬ್ಬರಿಗಾರ ನಾ ಹೇಳಿದ್ದು?
ನಾವು ಮುಂದೆ.
ನನಗ
ಹ್ಞೂ.
ಬಿಂಕದ ಕಟ್ಟಿ ಬೆಟಗೇರಿ ಗದಗು ತವ್ರ ಮನಿ ಇದ್ದಂಗ.
ಹಾಂ.
ನಿಮ್ಮ ಊರಾಗ ಹುಟ್ಟಿದ್ದೀನಿ ದೊಡ್ಡ ಲಾಲ್ಸ ಹೆಬ್ಬಳ್ಳಿ ಲಾಲ್ಸ ಬಲಿ ಅಂತ ಹೆಸರಿಡಪ್ಪ ಅಂದಿವ ಅಜ್ಜ.
ಹೌದು.
ಹೆಸರು ಇವನ ಇಟ್ಟ ಮೂರ್ತಿ ಮಾಡಿಸಿದ್ರಿ.
ಹೌದು. ಮಾಡ್ತಿದ್ದೆ.
ಅದು ಕುದುರಿಲ್ಲ ಕುಂದ್ರು ದೇವ್ರಲ್ಲ ಅಂತೇಳಿ ಅಜ್ಜ ಹೇಳಿ ಕಳ್ಸಿದಿಲ್ಲ ನಿಮ್ಗ.
ಹ್ಞೂ ಹ್ಞೂ.
ಕುದುರೆ ತಗೊಂಡೇನ ಇಲ್ಲಪ್ಪ,
ಹೋದ ಕುದುರೆನೂ ಬರತ್ತೆ ಅಲ್ಲೇ.
ಬಂದತಿ.
ಹ್ಞೂ.
ನನ್ನ ಪಡ್ಕೋಬೇಕಾದ್ರ
ಹ್ಞೂ.
ಅಗದಿ ಬದ್ಧ ನಿಯತ್ತ ಕಟ್
ಹ್ಞೂ.
ಹಂಗ ನಡ್ಕೊಂಡ್ರ ಅವಾಗ ಭೇಟಾಕಿನ.
ಹಂಗೆ ಇದು ಮಾಡ್ಕೋ
ಯಾ ದೇವರು ಬಂದ್ರು ಕೂಡ ಒಪ್ಪತ್ತಿಗೆ ಅವು ದೇವರು ಸಹಿಸ್ಕೊಂತಾರ.
ಹ್ಞೂ.
ನಾ ಸಹಿಸ್ಕೊಳ್ಳು ದೇವ್ರಲ್ಲ.
ಹೌದು, ಹಂಗೆ ಅವತಾರನ ಐತ್ರಿ ಒಂದು ಮುಗಿನು ಇದ ವರ್ಷ ಐತ್ರಿ.
ಆ ಪರಿ ಕೊಟ್ಟಿನಿ, ಆ ಪರಿ ಮಾಡೀನಿ, ನಾ ಕುದುರೆ ತಗೊಂಡಿನಿ.
ಹ್ಞೂ.
ನನ್ನ ಲೈನ್ದಾಗ
ಹ್ಞೂ.
ನಡ್ಕೊಂಡ್ರ ಅವ್ರ ಮನಿನೂ ಪ್ರತಿಪಾವನ.
ಹ್ಞೂ. ನಡ್ಕೋತಾರೆ ಮಾಡ್ರಿ, ಮತ್ತೆ ಪ್ರತಿಭಾವನೆ ಮಾಡ್ರಿ ಅವ್ರು. ಯಾಕೋ ಕಮ್ಮಿ ಮಾಡಬಾರ್ದು ಅವ್ರಿಗೆ, ನಡ್ಕೋತಾರ.
ಅಮಾಸ್ಗೊಮ್ಮೆ ತಪ್ಪದ ಹತ್ತಿಲ್ಲ,
ಹ್ಞೂ.
ಮುಂದಿನ moharam ಮಟನು ಅಮಾಸ್ಗೊಮ್ಮೆ ತಪ್ಪದ ಹತ್ತಬೇಕ.
ಹ್ಞೂ.
ಕಾಯಿ ಹೋಯಪ್ಪ, ಆಶೀರ್ವಾದ ಕಾಯಿ ಓದ್ ಕಟ್ಟ ನಡ್ಕೋ. ನಾ ಮತ್ತೆ ಮುಂದೆ ವರ್ಷದ ಮುಂದೆ ಹೇಳ್ತೀನಿ. ಕೊಡು. ಏ ಮುಖಂದರ,
ಹೇಳ್ರಿ, ನೀವು ಪ್ರಸಾದ ಕೊಡ್ತೀನಿ.
ಈ ಮಕ್ಕಳ ಫಲಕ್ಕಂತ ಐದು ವರ್ಷ ಆತ ಅಂತೇಳಿ ಹೊಳೆ ಆರ್ಡ್ರ ಹುಡುಗ ಒಬ್ಬರನ್ನ ಹೊಸದಾಗಿ ಕರ್ಕೊಂಡ್ ಬಂದ.
ಹ್ಞೂ. ಯಾರು ಅವ್ರ?
ಊರ್ವಿ ನಿಮ್ಮ ಊರು ನಿಮ್ಮ ಮನೆಗೆ ಆಶೀರ್ವಾದ ಕಾಯಿ ನನ್ನ ಊರು ಕಟ್ರಪ್ಪ.
ಕಾಯಿ ಬರ್ತದಂತ.
ಅಲ್ಲೇ ನೀವು ಇರುವಲ್ಲಿ ಒಂದು ನನ್ನ ಆಶೀರ್ವಾದ ಕಾಯಿ ಕಟ್ಕೋರಿ. ಅಗೇಲಿ ಅಜ್ಜ ಏ ಸಮಾಸಿ ಹತ್ತನು
ನೀ ಹೇಳಿಲ್ಲ.
ಹತ್ತಂತ ಹೇಳಿಲ್ಲ ಅಮಾಸಿ. ಅಮಾಸಿ ಹೇಳ್ತಾನ ನಡ್ಕೋಬೇಕಂತ ಹೇಳ್ಯಾನ,
ಹಾಂ ಹಾಂ.
ಹೌದಲ್ಲ? ಒಂಬತ್ತು ಅಮಾಸಿ ಹತ್ಬೇಕು, ಒಂಬತ್ತು ಅಮಾಸಿ ಹತ್ಬೇಕು. ಪ್ರತಿ moharam ಕ್ಕ ಅಗ್ಗಿ ಹಾದ ಬಂದು ನಿನಗ ಮಗ್ಗದ ಫಲ ಉಡಿತು. ಅಲ್ಲಿ ಮಠ ದುಡಿಬೇಕು ನೋಡಮ್ಮ.
ಒಂಬತ್ತು ತಿಂಗಳ ಮ್ಯಾಲನ ಕೊಡವ. ಒಂಬತ್ತು ತಿಂಗಳು ಇಲ್ಲಿ ಹತ್ಬೇಕು ಮತ್ತು moharam ಅಗ್ನಿ ಹಾದ್ ಬಂದ ನಿಮ್ಗೆ ಉಡಿ ಕೊಡವ. ಅಲ್ಲಿ ಮಟ ಇಲ್ಲ.
ಒಂಬತ್ತು ತಿಂಗಳ ಒಂಬತ್ತು ಅಮಾಸೆ ಅಂತೂ ನಿತ್ಯ ಹತ್ಬೇಕು. ಅದ್ರ ಒಳಗ ಕೊಡ್ತೀನೋ.